ನಮಸ್ಕಾರ ಇವತ್ತು ಬೆಳಗಾವಿಯಲ್ಲಿ ಬಿ ಜೆ ಪಿಯ ಒಂದು ಬಹಿರಂಗ ಪ್ರಚಾರ ಸಭೆಯಲ್ಲಿ ಬೆಳಗಾವಿಯ ಮಾಜಿ ಬಿ ಜೆ ಪಿಯ ಶಾಸಕರಾದಂಥ ಸಂಜಯ್ ಪಾಟೀಲ್ ಅವರು ನನ್ನ ಬಗ್ಗೆ ಬಹಳಷ್ಟು ಕೀಳವಾಗಿ ನೀಚತನದ ಒಂದು ಪ್ರಚಾರಕ್ಕೋಸ್ಕರ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅದನ್ನು ನೋಡಿದ್ರೆ ಬಹುಶಃ ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರನ್ನ ಮತ್ತು ಮಕ್ಕಳನ್ನ ನಿಭಾಯಿಸುವಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾಗಿ ಇಡೀ ಕ್ಯಾಬಿನೆಟ್ನಲ್ಲಿ ಇರುವ ಏಕೈಕ ಮಹಿಳಾ ಸಚಿವೆ ನನಗೆ ಈ ರೀತಿಯಾದಂಥ ಒಂದು ಅವಹೇಳನಕಾರಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರೆ ಅವರಿಗೆ ಬಿಜೆಪಿಯವರಿಗೆ ಈ ಮಹಿಳಾ ಕುಲ ಮತ್ತು ಮಹಿಳೆಯರ ಮೇಲೆ ಇರುವಂಥ ಗೌರವ ಎಷ್ಟು ಅನ್ನೋದನ್ನ ಇದು ತೋರಿಸುತ್ತೆ ಬಹುಶಃ ಬಿಜೆಪಿಯವರ ಇರನ್ ಅಜೆಂಡಾ ಕೂಡ ಇದೇ ಆಗಿದೆ ಬರೀ ಬಾಯಿ ಮಾತಿನಿಂದ ರಾಮ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ ಇವತ್ತು ಭೇಟಿ ಬಚಾವ್ ಭೇಟಿ ಪಡಾವ ಅಂತ ಹೇಳಿದ್ರೆ ಇಲ್ಲ ಪ್ರತಿಯೊಬ್ಬ ಮಹಿಳೆಯನ್ನ ಗೌರವ ಮಾಡುವುದು ನಮ್ಮ ಹಿಂದೂ ಸಂಸ್ಕೃತಿ ಬಾಯಿನಲ್ಲಿ ಮಾತನಾಡಬೇಕಾದ್ರೆ ಹಿಂದೂಗಳ ಬಗ್ಗೆ ಹಿಂದೂ ಸಂಸ್ಕೃತಿ ಬಗ್ಗೆ ದೊಡ್ಡದಾಗಿ ಭಾಷಣ ಮಾಡುವಂತ ಸಂಜಯ್ ಪಾಟೀಲ್ ಅವರ ಈ ಹೇಳಿಕೆ ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅಥವಾ ಮಹಿಳೆಯರನ್ನ ಪ್ರತಿನಿಧಿಸುವ ಒಬ್ಬ ಮಂಜು ಅಷ್ಟೇ ಅಲ್ಲ ಇಡೀ ಕರ್ನಾಟಕ ರಾಜ್ಯದ ದೇಶದ ಮಹಿಳೆಯರಿಗೆ ಮಾಡಿದಂಥ ಒಂದು ಅಪಮಾನ ಈ ಒಂದು ನೀಚ ಹೇಳಿಕೆಯನ್ನು ನಾನು ಕಡಾಖಂಡಿತವಾಗಿ ತಿರಸ್ಕಾರ ಮಾಡ್ತೀನಿ ಖಂಡಿಸ್ತೀನಿ ಅದೇ ರೀತಿ ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ನಾನೊಂದು ಕಲೆಯನ್ನು ಕೊಡ್ತೀನಿ ಇಂಥ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡಂತ ಬಿಜೆಪಿಗೆ ತಾವೆಲ್ಲರೂ ಧಿಕ್ಕಾರವನ್ನ ಹೇಳಬೇಕು ಮತ್ತು ಖಂಡಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ ಸಂಜಯ್ ಪಾಟೀಲ್ ಅವರು ಈ ರೀತಿಯ ನೀಚ ಹೇಳಿಕೆ ಮಹಿಳೆಯರ ಬಗ್ಗೆ ಅಪಮಾನವನ್ನ ಮಾಡ್ತಾ ಇರೋದು ಇದೇನು ಹೊಸದಲ್ಲ ಆದರೆ ಆಶ್ಚರ್ಯ ಏನಾಯಿತು ಅಂತಂದ್ರೆ ಇವತ್ತು ಅವರು ಸಭೆಯಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ವೇದಿಕೆ ಮೇಲೆ ಕುಳಿತಂತ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರ್ ಅವರಿಬ್ಬರು ಅದರ ಜೊತೆಯಲ್ಲಿ ಬೆಳಗಾವಿಯ ಸಂಸದರಾದಂತಹ ಮಂಗಲ ಅಂಗಡಿಯವರು ಕೂಡ ಇದ್ರು ವೇದಿಕೆ ಮೇಲೆ ಕುಳಿತಂತ ಎಲ್ಲರೂ ಕೂಡ ಸಂಜಯ್ ಪಾಟೀಲ್ ಅವರ ಮಾತಿಗೆ ನಗ ನಗ್ ನಗ್ರು ಆದರೆ ಇದು ಏನ್ ತೋರಿಸುತ್ತೆ ಅಂತಂದ್ರೆ ಅವರ ಹಿಡನ್ ಅಜೆಂಡ ತೋರಿಸುತ್ತೆ ವೇದಿಕೆ ಮೇಲೆ ಇದ್ದಂಥ ಯಾರಾದ್ರೂ ಒಬ್ರು ಹೋಗಿ ಇದನ್ನ ಖಂಡಿಸಿದ್ರೆ ಖಂಡಿತವಾಗ್ಲೂ ಬಿಜೆಪಿ ಪ್ರಾಮಾಣಿಕವಾಗಿ ಮಹಿಳೆಯರಿಗೆ ಗೌರವವನ್ನು ಕೊಡ್ತಾರೆ ಅನ್ನುವಂಥ ಒಂದು ಅರ್ಥ ಬರ್ತಾ ಇತ್ತು ಆದರೆ ದುರ್ದೈವ ಇವತ್ತು ಬಿಜೆಪಿಯವರ ಮುಖವಾಡ ಕಳಚಿದೆ ನಾವೆಲ್ಲರೂ ಸೇರಿ ಈ ಬಿಜೆಪಿಯನ್ನ ಧಿಕ್ಕರಿಸೋಣ